Hi guys, welcome back to my YouTube channel. ಯಾನಿಕಲ್ಲ ಮೋಕೆದ ಬಾಲೆ ಚಿರಂತ್ ಕೆ ಪಿ ಬೆಳ್ತಂಗಡಿ. ಇತ್ತೆ ವಿಷಯದ ಪಂಡ ಎಂಕಲ್ ನಮನ ಶೆಡ್ಡ್ ಒಂಜಿ ಕೋರಿ ಬರ್ರೆ ಎಲ್ಲೆ ಅಂಚ ಇತ್ತೆ ಐತೆ ರೆಡಿ ಬಲ್ಪುನ. ಡೇ ಫಸ್ಟ್ ಫಸ್ಟ್ ದಿನ ದಾದ ಪೂರ ಇಟ್ಕೊಂಡು ಬಲೆ ತೂಕ. ಫಸ್ಟ್ ದಿನ ಇಂಚ ಫೀಡ್ ಪಾಡ್ರೆ ಇಪ್ಪುಂಡು ಕಿನ್ನಿಲತೆ ಎಲ್ಲೆಲ್ಲ ಫೀಡರ್ಗ್ ಒಂತೆ ಒಂತೆ ಪಾಡ್ರೆ. ಅವೇನೆ ಪಾಡ್ದಾಯಿ ಬೊಕ್ಕ ಅವಳು ಒಂದಿಜ್ಜೆ ಕಪ್ಪುದ ಐಕ್ ನೀರು ದಿಯರೆ. ನೀರು ದಿನ ಕಿನ್ನಿ ಬರ್ಪ ಕಿನ್ನಿ ಬರ್ಪುನೆಡ್ದು ಒಂದು ಅರ್ಧ ಗಂಟೆ ತುಂಬ ನೀರು ದಿಯರೆ ಎಂಕುಲು. ಇತ್ತೆ ಫೀಡ್ ಪಾಡೋದಿಲ್ಲ, ಏನ್ ಪಪ್ಪ ಸೇರ್ದು ಪಾಡೊಂದಿಲ್ಲ. ಗೊತ್ತಲ್ಲ ವಿಷಯ ಎಲ್ಲ ಪಂಡ ಕತ್ತೆರಿ ಇಲ್ಲಲುಂಡು. ವಿಷಯದ ಪಂಡ ಕತ್ತೆರಿ ಇಲ್ಲಲ್ಲಿ ಇತ್ತು ಐಕೊಂದೊಂಜಿ ಪಕ್ಕಟ್ ಕತ್ತೆರಿ ಉಂಡು. ಐಕಿತ್ತೆ ಮಲ್ಪುನ ಪೂರ.